ದೋಸ್ತಿ ನಾಯಕರ ಮೈಸೂರು ಚಲೋ ಯಾತ್ರೆ ಇವತ್ತು ಅಂತ್ಯವಾಗ್ತಾ ಇದೆ. ಬೆಂಗಳೂರಿಂದ ಮೈಸೂರಿನವರೆಗೆ ಏಳು ದಿನಗಳ ಕಾಲ ಪಾದಯಾತ್ರೆಯನ್ನ ಮಾಡಿದ್ರು. ಇವತ್ತು ಆ ಪಾದಯಾತ್ರೆ ಅಂತ್ಯ ಆಗ್ತಾ ಇದೆ. ಸರ್ಕಾರಕ್ಕೆ ಚಾಟಿ ಬೀಸುವ ನಿಟ್ಟಿನಲ್ಲಿ ಆರಂಭವಾದಂತಹ ಪಾದಯಾತ್ರೆ ಇವತ್ತು ಮೈಸೂರಲ್ಲಿ ಅಂತ್ಯಗೊಳ್ತಾ ಇದೆ, ಸಮಾರೋಪ ಆಗ್ತಾ ಇದೆ ಒಂದು ದೊಡ್ಡ ಸಮಾವೇಶದ ಮೂಲಕವಾಗಿ. ನಿನ್ನೆ ಕಾಂಗ್ರೆಸ್ ನಾಯಕರು ಗುಡುಗಿದ್ರು ದೋಸ್ತಿ ನಾಯಕರ ವಿರುದ್ಧವಾಗಿ. ಇವತ್ತು ಸಿಎಂ ತವರಲ್ಲಿ ದೋಸ್ತಿ ನಾಯಕರ ಶಕ್ತಿ ಪ್ರದರ್ಶನಕ್ಕೆ ಒಂದು ದೊಡ್ಡ ವೇದಿಕೆ ರೆಡಿಯಾಗಿದೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹದಾಕಾರದ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಕಾಂಗ್ರೆಸ್ಗೆ ಕೌಂಟರ್ ನೀಡೋದಕ್ಕೆ ದೋಸ್ತಿ ನಾಯಕರು ಕೂಡ ಎಲ್ಲ ರೀತಿಯಾಗಿ ರೆಡಿಯಾಗಿದ್ದಾರೆ. ಒಂದು ಲಕ್ಷ ಜನ ಭಾಗಿಯಾಗುವಂತಹ ಸಾಧ್ಯತೆಗಳಿದೆ. ನಿನ್ನೆ ಕಾಂಗ್ರೆಸ್ನ ಟಕ್ಕರ್ಗಳೇನಿತ್ತು, ಅಟ್ಯಾಕ್ ಏನಿತ್ತು, ಅದಕ್ಕೆ ಕೌಂಟರ್ ಅಟ್ಯಾಕ್ ಮಾಡೋದಕ್ಕೆ ಇವತ್ತು ದೊಡ್ಡ ವೇದಿಕೆ ಮೈಸೂರಲ್ಲಿ ರೆಡಿಯಾಗಿದೆ. ಮಾಜಿ ಸಿಎಂ ಯಡಿಯೂರಪ್ಪ, ಮಾಜಿ ಪ್ರಧಾನಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಜೇಂದ್ರ, ಆರ್ ಅಶೋಕ್, ನಿಖಿಲ್ ಕುಮಾರಸ್ವಾಮಿ, ಅನೇಕ ಮುಖಂಡರು ಇವತ್ತು ಕೂಡ ಭಾಗಿಯಾಗ್ತಾ ಇದ್ದಾರೆ. ಏಳು ದಿನಗಳ ಕಾಲ ಬೆಂಗಳೂರಿಂದ ಮೈಸೂರಿನವರೆಗೆ, ಬೆಂಗಳೂರಿನ ಬಿಡದಿಯಿಂದ ಆರಂಭ ಆಯಿತು ಈ ಪಾದಯಾತ್ರೆ. ಅಲ್ಲಲ್ಲಿ ಸಭೆಗಳನ್ನ ಮಾಡಿದ್ರು. ನಿರಂತರವಾದಂತಹ ವಾಗ್ದಾಳಿಗಳು, ಆರೋಪ ಪ್ರತ್ಯಾರೋಪ ಎಲ್ಲವೂ ನಡೀತಾ ಇತ್ತು. ಇವತ್ತು ಒಂದು ಬೃಹದಾಕಾರದ ಬೃಹತ್ತಾದಂತಹ ಒಂದು ಸಮಾವೇಶದ ಮೂಲಕವಾಗಿ ಕಾಂಗ್ರೆಸ್ಗೆ ಕೌಂಟರ್ ಕೊಡುವಂತಹ ವೇದಿಕೆ ರೆಡಿಯಾಗಿದೆ ಮೈಸೂರಲ್ಲಿ. ವಿಚಿತ್ರ ಅಂದ್ರೆ ನಿನ್ನೆ ನಡೆದಂತಹ ಕಾರ್ಯಕ್ರಮ ಏನಿತ್ತು, ಅದೇ ಗ್ರೌಂಡ್ ಅಲ್ಲಿ ಅಲ್ಲಿಯೇ ವೇದಿಕೆ ನಿರ್ಮಾಣ ಆಗಿದೆ. ದೋಸ್ತಿ ನಾಯಕರ ಮೈಸೂರು ಚಲೋ ಯಾತ್ರೆ ಅಂತ್ಯವಾಗ್ತಾ ಇದೆ. ಸಿಎಂ, ಡಿಸಿಎಂ, ಕಾಂಗ್ರೆಸ್ ನಾಯಕರು, ಸಚಿವರು ದೋಸ್ತಿಗಳ ವಿರುದ್ಧ ನಿನ್ನೆ ದೊಡ್ಡ ಮಟ್ಟದಲ್ಲಿ ಆರ್ಭಟ ಮಾಡಿದ್ರು ವೇದಿಕೆ ಮೇಲೆ. ಇವತ್ತು ಇದಕ್ಕೆ ಕೌಂಟರ್ ಕೊಡುವಂತಹ ಸಮಾವೇಶ ಅದೇ ವೇದಿಕೆಯಲ್ಲಿ ನಡೀತಾ ಇರೋದು ವಿಚಿತ್ರ. ಏಳು ದಿನಗಳ ಕಾಲ ನಿರಂತರವಾಗಿ ಪಾದಯಾತ್ರೆಯನ್ನ ಮಾಡಿ ಆ ಪಾದಯಾತ್ರೆ ಇದೀಗ ಮೈಸೂರು ತಲುಪಿದೆ. ಮೂಡಾ ಹಗರಣದ ವಿಚಾರ ಅದನ್ನು ಮುಂದಿಟ್ಟುಕೊಂಡು ಸರ್ಕಾರಕ್ಕೆ ಚಾಟಿ ಬೀಸುವಲ್ಲಿ ಒನ್ ಲೈನ್ ಅಜೆಂಡಾ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಕುರ್ಚಿ ಬಿಟ್ಟು ಕೆಳಗಿಳಿಬೇಕು, ರಾಜೀನಾಮೆ ನೀಡಲೇಬೇಕು ಅನ್ನುವಂಥದ್ದು ಪ್ರಮುಖವಾದಂತಹ ಆಗ್ರಹ ಆಗಿತ್ತು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಲೈವ್ ನಲ್ಲಿದ್ದಾರೆ. ಮಧು, ನಿನ್ನೆ ಕಾಂಗ್ರೆಸ್ ನಾಯಕರ ಅಬ್ಬರ ನೋಡಿದ್ವಿ, ಸಿಎಂ, ಡಿಸಿಎಂ, ಸಚಿವರು ಬಹಳಷ್ಟು ಗುಡುಗಿದ್ರು, ಆರ್ಭಟವಾಗಿ ಮಾತನಾಡಿದ್ರು. ಅದೆಲ್ಲವನ್ನ ನೋಡಿರುವಂತಹ ದೋಸ್ತಿ ನಾಯಕರು ಬಹಳಷ್ಟು ಪ್ರಿಪೇರ್ ಅಂತೂ ಆಗಿರ್ತಾರೆ. ಇವತ್ತೇನನ್ನ ಅಕ್ಸೆಪ್ಟ್ ಮಾಡಬಹುದು ನಾವು?
ಅರುಣ್, ನಿಶ್ಚಿತವಾಗಿಯೂ ಕೂಡ ಏನು ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು ಮತ್ತೆ D C M D K Shivakumar ಅವರು ಕೊಟ್ಟಿರ್ತಕ್ಕಂತಹ ಹೇಳಿಕೆಗಳೇನಿವೆ, ಅವರು ಕೊಟ್ಟಿರ್ತಕ್ಕಂತಹ ವಿಚಾರಗಳೇನಿವೆ, ಅವುಗಳಿಗೆ ನಿಶ್ಚಿತವಾಗಿಯೂ ಕೂಡ ನೀವು ಇಲ್ಲಿ ಕೌಂಟರ್ ಅನ್ನ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಮೂಡ ಇರ್ಬೋದು ಮತ್ತೆ ವಾಲ್ಮೀಕಿ ಹಗರಣ ಇರ್ಬೋದು, ಅದೆರಡೂ ವಿಚಾರಗಳನ್ನ ಇಟ್ಕೊಂಡು ಸಿ ಎಂ ಸಿದ್ದರಾಮಯ್ಯನವರನ್ನ ಅಣಿಲಿಕ್ಕೆ ಮೈತ್ರಿ ಪಡೆಗಳು ಮಾಡಿರ್ತಕ್ಕಂಥ ಮೈಸೂರು ಚಲೋ ಏನಿದೆ ಅದು ಎಂಟನೇ ದಿನ ಅದರ ಸಮಾರೋಪ ಆಗುವಂಥದ್ದು. ಸಮಾರೋಪದ ವೇದಿಕೆ ಕೂಡ ಬೃಹದಾಕಾರವಾಗಿ ರೆಡಿಯಾಗಿದೆ. ಒಂದು ವಿಶೇಷ ಅಂತ ಹೇಳಿದ್ರೆ, ನಾನು ಆಗ್ಲೇ ನಿನ್ನೆಯಿಂದನೂ ಕೂಡ ಹೇಳ್ತಾ ಇದ್ದೀನಿ, ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಏನಿದೆ, ಮೈದಾನದಲ್ಲೇ ಕೂಡ ಎರಡೂ ಸಮಾವೇಶಗಳು ನಡೀತಾ ಇರ್ತಕ್ಕಂಥದ್ದು. ಶಾಮಿಯಾನ ಇರ್ಬೋದು, ಚೇರ್ ಇರ್ಬೋದು, ವೇದಿಕೆ ಇರ್ಬೋದು, ಮತ್ತೆ ಹಾಕಿರ್ತಕ್ಕಂಥ ಪೆಂಡಲ್ ಇರ್ಬೋದು, ಅದೆಲ್ಲವೂ ಸೇಮ್ ಇರುತ್ತೆ. ಇವತ್ತು ನಾಯಕರುಗಳ ಫ್ಲೆಕ್ಸ್ ಬೇರೆ ಇರುತ್ತೆ, ಜೊತೆಗೆ ನಾಯಕರು ಮಾಡುವಂಥ ಭಾಷಣಗಳೇನಿರ್ತವೆ ಅವು ಬೇರೆ ಆಗಿರ್ತದೆ. ಈ ಏನು ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು ಮತ್ತೆ ಯಡಿಯೂರಪ್ಪನವರ ವಿರುದ್ಧವಾಗಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮಾಡಿರ್ತಕ್ಕಂಥ ಆರೋಪಗಳೇನಿವೆ, ಆ ಆರೋಪಗಳಿಗೆ ಉತ್ತರವನ್ನ ಕೊಡುವಂತ ವೇದಿಕೆ ಇವತ್ತಾಗಿರುತ್ತೆ. ಅದರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರ ಭ್ರಷ್ಟಾಚಾರದ ವಿಚಾರಗಳೇನಿರ್ತಾರೆ ಆ ವಿಚಾರಗಳನ್ನು ಕೂಡ ಈ ಒಂದು ವೇದಿಕೆಯಲ್ಲಿ ಮೈತ್ರಿಯ ನಾಯಕರುಗಳು ಕೂಡ ಭಾಷಣದ ಮೂಲಕವಾಗಿ ಅವರ ಸಿದ್ದರಾಮಯ್ಯನವರ ತವರು ನೆಲದಲ್ಲೇ ಕೂಡ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಹರಿಹಾಯ್ತಾರೆ. ಇದು ನಿಶ್ಚಿತವಾಗಿ ನಡೆಯುವಂಥದ್ದು. ಇನ್ನು ವೇದಿಕೆ ಯಾವ ರೀತಿಯಾಗಿ ಪ್ರಿಪೇರ್ ಆಗಿದೆ ಅನ್ನೋದನ್ನು ಕೂಡ ನೋಡ್ಬೋದು. ನೀವು ಈಗಾಗಲೇ ಕೂಡ ನಿನ್ನೆಯ ವೇದಿಕೆ ಏನಿತ್ತು ಅದೇ ವೇದಿಕೆಯಲ್ಲಿ ಇವತ್ತು ಮೈತ್ರಿ ಪಡೆಯ ನಾಯಕರುಗಳ ಫ್ಲೆಕ್ಸ್ಗಳು ಇರ್ತಕ್ಕಂಥದ್ದನ್ನ ಕಾಣಬಹುದು. ಮುಖ್ಯವಾಗಿ ವೇದಿಕೆಯ ಸೆಂಟರ್ ಏನಿದೆ, ಸೆಂಟರ್ನಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಎಸ್ನ ರಾಷ್ಟ್ರೀಯ ನಾಯಕರುಗಳ ಫೋಟೋಗಳು ಇರ್ತಕ್ಕಂತಹ ಒಂದು ಫ್ಲೆಕ್ಸ್ ಅನ್ನು ಕೂಡ ಹಾಕಲಾಗಿದೆ. ಅದರಲ್ಲೂ ಕೂಡ ಮೈಸೂರಿನ ಸಂಸದ ಯದುವೀರ್ ಅವರ ಫೋಟೋ ಕೂಡ ಇರ್ತಕ್ಕಂಥದ್ದು. ಇನ್ನು ಬಲ ಮತ್ತು ಎಡಭಾಗ ಏನಿದೆ ಅದರಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ನಾಯಕರುಗಳ ಫೋಟೋಗಳು ಇರ್ತಕ್ಕಂಥದ್ದು. ಈ ಒಂದು ಮೈಸೂರು ಚಲೋ ಪಾದಯಾತ್ರೆ ಏನಿದೆ, ಸಮಾರೋಪ ಸಮಾವೇಶದ ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ, ಒಂದು ಕಡೆ ವಿಜಯೇಂದ್ರ ಮತ್ತೆ ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್ ಅವರಿದ್ರೆ, ಮತ್ತೊಂದು ಕಡೆಯಲ್ಲಿ ಕುಮಾರಸ್ವಾಮಿ ಅವರು ಇರ್ಬೋದು, ಜಿ ಟಿ ದೇವೇಗೌಡ ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಅವರ ಎಲ್ಲ ಫ್ಲೆಕ್ಸ್ಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಇನ್ನು ವೇದಿಕೆಯಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜನ ಕೂರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮೂರು ವೇದಿಕೆಗಳಿದೆ. ಮೂರು ವೇದಿಕೆಗಳಲ್ಲಿ ಪ್ರಧಾನ ವೇದಿಕೆಯಲ್ಲಿ ಭಾಷಣ ಮಾಡುವಂಥವ್ರು ಮತ್ತೆ ಬಿಜೆಪಿ ಮತ್ತೆ ಜೆ ಡಿ ಎಸ್ನ ನಾಯಕರುಗಳಿರ್ತಾರೆ. ಮತ್ತೆ ಎಡ ಮತ್ತೆ ಬಲಭಾಗದಲ್ಲೂ ಕೂಡ ಮತ್ತೆರಡು ವೇದಿಕೆಯನ್ನ ಮಾಡಲಾಗಿದೆ. ಇದರಲ್ಲೂ ಕೂಡ ಮೈತ್ರಿ ಪಡೆಯ ಪ್ರಮುಖ ನಾಯಕರುಗಳು ಮತ್ತೆ ಮುಖಂಡರುಗಳೇನಿರ್ತಾರೆ ಅವ್ರು ಇರ್ತಾರೆ. ಇನ್ನು ಬೃಹದಾದಂತಹ ಈ ಒಂದು ವೇದಿಕೆ ಏನಿದೆ, ಸ್ಟೇಜ್ ಏನಿದೆ, ವೇದಿಕೆಯಲ್ಲೂ ಕೂಡ ಲಕ್ಷಕ್ಕೂ ಅಧಿಕ ಜನರನ್ನ ಸೇರಿಸುವಂತಹ ಕೆಲಸವನ್ನ ಇವತ್ತು ಮೈತ್ರಿ ಪಡೆಯ ನಾಯಕರುಗಳು ಮಾಡ್ತಾರೆ. ಬಹಳ ಮುಖ್ಯವಾಗಿ ಅವರಿಗೆ ಯಾಕೆ ಈ ಒಂದು ಸಮಾರೋಪ ಸಮಾವೇಶ ಮುಖ್ಯ ಆಗತ್ತೆ ಅಂತ ಹೇಳಿದ್ರೆ, ಇದು ಸಿ ಎಂ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಆಗಿರ್ತಕ್ಕಂಥದ್ದು. ಅವರ ತವರ ನೆಲದಲ್ಲಿ ಈಗ ಸಿದ್ದರಾಮಯ್ಯನವರನ್ನ ಈ ಎರಡೂ ವಿಚಾರಗಳೇನಿವೆ, ಈ ಎರಡೂ ವಿಚಾರಗಳನ್ನ ಇಟ್ಕೊಂಡು ಅವರ ರಾಜೀನಾಮೆಯನ್ನ ಪಡಿಬೇಕು ಅಥವಾ ರಾಜಕೀಯ ಇಕ್ಕಟ್ಟಿನಲ್ಲಿ ಸಿಗಿಸ್ಬೇಕು ಅಂತೇಳಿ ಏನು ಪ್ರಯತ್ನವನ್ನ ಮಾಡ್ತಿದ್ದಾರೆ, ಅವರದೇ ತವರು ನೆಲದಲ್ಲಿ ಸಿದ್ದರಾಮಯ್ಯನವರಿಗೆ ಟಕ್ಕರ್ ಕೊಡುವಂತ ಭಾಷಣವನ್ನ ಮಾಡುವಂತ ನಿರೀಕ್ಷೆಗಳು ಎಲ್ಲವೂ ಕೂಡ ಇರುತ್ತೆ. ಯಾಕಂತ ಹೇಳಿದ್ರೆ ನಿನ್ನೆ ಸಿದ್ದರಾಮಯ್ಯನವರು ಇರ್ಬೋದು ಮತ್ತೆ ಡಿ ಕೆ ಶಿವಕುಮಾರ್ ಇರ್ಬೋದು, ಒಂದು ಯಡಿಯೂರಪ್ಪನವರ ಪೋಸ್ಕೋ ವಿಚಾರ ಇರ್ಬೋದು, ಜೊತೆಗೆ ಜಂತಕಲ್ ಮೈನಿಂಗ್ ಇರ್ಬೋದು, ಈ ಎಲ್ಲ ವಿಚಾರಗಳನ್ನ ಎತ್ಕೊಂಡು ಭಾಷಣವನ್ನ ಮಾಡಿದ್ರು. ಹಾಗಾಗಿ ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಕೊಡ್ತಾರೆ. ಇನ್ನು ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಸೈಟ್ಗಳೇನಿದೆ ಅದರಲ್ಲಿ ಸಿದ್ದರಾಮಯ್ಯನವರು ಎಲ್ಲೆಲ್ಲಿ ಅವರ ಅಧಿಕಾರದ ಹಸ್ತಕ್ಷೇಪ ಮಾಡಿದ್ದಾರೆ ಅನ್ನೋ ಒಂದು ವಿಚಾರವನ್ನು ಕೂಡ ಭಾಷಣದಲ್ಲಿ ಮಾತಾಡ್ತಾರೆ. ಅದರ ಜೊತೆಗೆ ಏನು ವಾಲ್ಮೀಕಿ ಹಗರಣ ಇದೆ, ವಾಲ್ಮೀಕಿ ಹಗರಣದಲ್ಲಿ ಆರ್ಥಿಕ ತಜ್ಞರು ಆಗಿರ್ತಕ್ಕಂಥ ಮತ್ತೆ ಆರ್ಥಿಕ ಇಲಾಖೆಯನ್ನ ತಮ್ಮ ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಜನರಿಗೆ ಮೋಸ ಮಾಡ್ತಿದ್ದಾರೆ, ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ತವರು ನೆಲದಲ್ಲಿ ಸಮಾರೋಪ ಸಮಾವೇಶದ ಭಾಷಣವನ್ನ ಮೈತ್ರಿ ಪಡೆಯ ನಾಯಕರು ಮಾಡಲಿದ್ದಾರೆ.
Yes. Okay.
ಅರುಣ್.
Yes, thank you Madhusudan, ಎಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.